ನಮ್ಮ ಸಮಾಜದ ಕುಂದು ಕೊರತೆಗಳಿಗೆ ಮುಂದಿನ ದಿನಗಳಲ್ಲಿ ನಾಂದಿ ಆಗುತ್ತೆ. ಯಾಕಂದ್ರೆ ನಮ್ಮದು ಸಮಸ್ಯೆಗಳು ಸಾವಿರಾರು ಇದ್ರೂ ಕೂಡ ಕೇಳೋರು ಯಾರು ಇಲ್ಲ. ಈಗ ನಮ್ಮಲ್ಲಿ ರಾಜಕೀಯ ಶಕ್ತಿನೇ ಇಲ್ಲ. ಈ ರಾಜಕೀಯ ಶಕ್ತಿ ಇರುವ ಕಾರಣದಿಂದ ನಮ್ಮ ಸಮಾಜದ ಜನರಿಗೆ ನಾವು ಯಾರ ಹತ್ರ ಹೋಗಿ ಏನ್ ಕೇಳ್ಬೇಕೆಂಬ ಒಂದು ಬಯಕೆ ಕೂಡ ಜನರಲ್ಲಿಲ್ಲ. ಹಾಗಾಗಿ ಅವ್ರದ್ದು ಯಾವುದೇ ನೋವು ಬಂದ್ರು ಕೂಡ ತಮ್ಮ ನೋವನ್ನ ತಾವೇ ತುಂಬಿಕೊಂಡು ಅವರೇ ಹೋರಾಟ ಮಾಡದೆ ಸತ್ತೋಗಿರೋ ಜನ ಬಹಳ ಜನ ಇದ್ದಾರೆ. ಆದ್ರೆ ಈ ಮುಂದಿನ ದಿನಗಳಲ್ಲಿ ಆ ರೀತಿ ಆಗುವ ಕಾಲ ಇಲ್ಲ. ಯಾಕಂದ್ರೆ ಈಗಿನ ಎಲ್ಲಾರು ಶೈಕ್ಷಣಿಕವಾಗಿ ಶಿಕ್ಷಣಿಕವಾಗಿ ಪ್ರಗತಿ ಕಂಡಿದ್ದಾರೆ, ಆರ್ಥಿಕವಾಗಿ ಕೂಡ ಚೆನ್ನಾಗಿದ್ದಾರೆ, ರಾಜಕೀಯವಾಗಿ ಕೂಡ ಸ್ವಲ್ಪ ಮುಂದೆ ಬರ್ತಾ ಇದ್ದಾರೆ. ಆ ಒಂದು ದಿಶೆಯಲ್ಲಿ ಮುಂದಿನ ದಿನಗಳಲ್ಲಿ ಈ ಸಂಘಟನೆ ಮೂಲಕ ಯಾರಿಗೂ ಯಾವುದೇ ರೀತಿಯ ತೊಂದರೆ ಆದ್ರೆ ನಾವೆಲ್ಲ ಸಂಘಟಿತರಾಗಿರುವುದರಿಂದ ನಾವೆಲ್ಲ ಮುಂದೆ ಇರ್ತೀವಿ. ಚಂದ್ರಕಾಂತ್ ಸೋನಾರ್ ಸರ್ ಏನು ನಮ್ಮ ಜಿಲ್ಲೆಯಲ್ಲಿ ಅಲ್ಲ, ಹೊರಗಡೆ ಕ್ಷೇತ್ರದಲ್ಲಿ ಕೂಡ ಅವ್ರದೇ ಆದ ಒಂದು ಛಾಪು ಮೂಡಿಸಿದ್ದಾರೆ. ಅಂತ ವ್ಯಕ್ತಿಯಿಂದ ನಾವೆಲ್ಲರೂ ಹೋಗ್ತಾ ಇರೋದಂತಂದ್ರೆ ನಮಗೆ ಕೂಡ ಬಹಳ ಸಂತೋಷ. ಚಂದ್ರಕಾಂತ್ ಸೋನಾರ್ ಸರ್ ಹೇಳ್ತಾರೆ, ಯುವಕರು ನೀವೆಲ್ಲ ಮುಂದಕ್ಕೆ ಬರ್ರಿಯಪ್ಪ, ಮುಂದಕ್ಕೆ ಬರ್ರಿ, ಸಮಾಜಕ್ಕೆ ಓಡಾಡ್ರ ಅಂತ ಹೇಳ್ತಾರೆ. ಆದ್ರೂ ನಾವ್ ಒಬ್ರು ಬರಂಗಿಲ್ಲ. ಆದ್ರೆ ಸಂಘಟನೆ ಒಂದು ರಾಜಕೀಯ ಶಕ್ತಿ ಏನೈತಲ್ಲ ಅದು ಬಹಳ ಮುಖ್ಯ. ಯಾಕಂದ್ರೆ ನಾವು ಊರುಗಳಲ್ಲಿ ಒಂದ್ ಮನೆ ಎರಡು ಮನೆ ಇರ್ತೀವಿ, ಆದ್ರೆ ಗ್ರಾಮ ಪಂಚಾಯತಿ ಮೆಂಬರ್ಗಳು ಯಾರಾಗ್ತೀವಿ? ಯಾರು ಆಗಕ್ಕಲ್ಲ. ಯಾಕಂದ್ರೆ ಆ ಆಗೋ ಆಲೋಚನೆ ಕೂಡ ನಾವು ಮಾಡಕ್ಕಲ್ಲ. ಆದ್ರೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಈ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಎಲೆಕ್ಷನ್ ನಿಂತ್ಕೊಳ್ರಿ. ಯಾಕಂದ್ರೆ ಅದಕ್ಕೆ ಆರ್ಥಿಕ ಸಹಾಯ ಕೂಡ ನಾವೇನು ನಮ್ ಕೈಲಾದಷ್ಟು ನಾವು ಮಾಡ್ತೀವಿ. ಯಾಕಂದ್ರೆ ನಾನು ಒಂದ್ ಟೈಮ್ ಸೋತೆ, ಬರೀ ಐವತ್ತು ಓಟ್ನೇ ಸೋತೆ, ಬರೀ ಎಂಟು ಸಾವಿರ ಖರ್ಚು ಮಾಡಿತ್ತು. ಆದ್ರೆ ಎರಡನೇ ಸತಿ ಐದು ಮನುಷ್ಯರಿಗೆ ರಾಜಕೀಯ ಶಕ್ತಿ ಬೇಕು. ಯಾಕಂದ್ರೆ ನಮ್ ಬಸವಣ್ಣವ್ರು ಹೇಳ್ಯಾರ, ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ಲುವನಯ್ಯ ಅಂತ. ನಾನು ಊರಾಗ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಬಂದಿರೋದಕ್ಕಾಗಿ ಇವತ್ತು ನಾನು ನಿಂತ್ಕೊಂಡು ಮಾತಾಡಕ ಒಂದು ಶಕ್ತಿ ಕೊಟ್ಟತ್ತೆ. ಅದಕ್ಕಾಗಿ ದಯವಿಟ್ಟು ರಾಜಕೀಯ ಶಕ್ತಿ ಕೂಡ ನೀವು ಪಡ್ಕೊಳ್ರಿ. ಯಾಕಂದ್ರೆ ನಮ್ಮ ಕಂಪ್ನಿ ಕ್ಷೇತ್ರದ ಒಬ್ಬ ಗಣೇಶ್ ಸರ್ ಏನದಾರಲ್ಲ, ಅವ್ರು ಎಲ್ಲ ನಮ್ ಫೋನ್ ಮಾಡಿದ್ರೆ ಸಾಕು ಇರ್ತಾರ. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಕೂಡ ಪ್ರತಿಯೊಬ್ಬರು ಸಣ್ಣ ಸಣ್ಣ ಸಮಾಜಗಳು ಬೆಳಿಬೇಕನ್ನೋ ಒಂದು ಆಸೆ. ಹಾಗೆ ನಾಗೇಂದ್ರ ಸರ್ ಈ ಪ್ರತಿಯೊಬ್ಬರು ಅನೇಕರು ಒಂದು ಒಳ್ಳೊಳ್ಳೆ ಸಪೋರ್ಟ್ ಮಾಡ್ತಾರ. ಅವ್ರ ಜೊತೆಗೆ ನಾವಿದ್ರಿಗಿನ ನಮಗೆ ಕೂಡ ಆ ಶಕ್ತಿ ಬರ್ತತೆ. ಇವತ್ತು ನಾವು ಒಂದೇ ಒಂದು ರಾಜಕೀಯ ಶಕ್ತಿಯಿಂದ, ಈ ಸಂಘಟನೆ ಶಕ್ತಿಯಿಂದ ಈ ದೇವಸ್ಥಾನಕ್ಕೆ ಒಂದು ಹತ್ತು ಲಕ್ಷ ಪಡೆಯುವಲ್ಲಿ ನಾವೆಲ್ಲ ಸಮಾಜದವರು ಒಂದು ಹೆಲ್ಪ್ ಆಯ್ತು. ಯಾಕಂದ್ರೆ ಸಂಘಟನೆ ಇದ್ರೆ ನಾವು ಯಾರಿಂದ ಅನ್ನಾದ್ರೂ ನಮ್ಮ ಅಭಿ ನಮ್ಮ ಸಮಾಜದ ಅಭಿವೃದ್ಧಿ ನಾವ್ ಏನಾದ್ರೂ ತಗೊಂಡ್ಬರ್ಬೋದು ಅನ್ನೋ ಒಂದು ಸಾಕ್ಷಿ. ಇವತ್ತು ಕೆ ಪಿ ನಂಜುಂಡಿ ಸರ್ ಕೂಡ ಅಷ್ಟೇ, ಅವ್ರು ಕೂಡ ಸಂಘಟನೆ ಮಾಡಿರೋದಕ್ಕಾಗಿ ಇವತ್ತು ಒಬ್ಬ ಪ್ರತಿಯೊಂದು ಡಿಸ್ಟ್ರಿಕ್ಟ್ ನಲ್ಲಿ ಒಬ್ಬ ನಿಗಮ ಮಂಡಳಿ ಡೈರೆಕ್ಟರ್ ಆಗಿದ್ದಾರೆ. ಅದೇ ರೀತಿನಾಗ ಪ್ರತಿಯೊಬ್ರು ತನ್ನದೇ ಆದ ಒಂದು ಕರ್ತವ್ಯಗಳನ್ನ ಅವ್ರವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಕೆಲವೊಬ್ರು ಅದನ್ನ ಮರ್ತಾನೆ ಇರ್ತಾರೆ. ಆದ್ರೆ ಅದನ್ನೆಲ್ಲ ಈ ಮರೆಯೋದು ಬೇಡ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಊರುಗಳಲ್ಲಿ ನಮ್ಮದೇ ಆದ ಒಂದು ಶಕ್ತಿನ ಪ್ರಾರಂಭಿಸೋಣ. ನಮ್ಮ ವಿಶ್ವಕರ್ಮ ಮಹು ಒಕ್ಕೂಟದ ಒಂದು ಆ, ನಡೆಯಲ್ಲಿ ನಡ್ಕೊಂತ ಹೋದ್ರೆ ನಾವು ಕೂಡ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಏನು ನಮ್ಮ ಸಮಸ್ಯೆಗಳು ಇರ್ತಾವಲ್ಲ, ಅದನ್ನ ಬೆಂಗಳೂರಲ್ಲೇ ಕುಂತ್ಕೊಂಡು ಬಗೆಹರಿಸುವಂತ ಶಕ್ತಿ ನಮ್ಮ ವಿಜಯಕುಮಾರ್ ಸಾರ್ ಇದೆ. ಯಾಕಂದ್ರೆ ನಮ್ಮ ನಾವು ಕಂಡಿದೀವಿ, ಕೇಳಿದೀವಿ, ನೋಡಿದೀವಿ. ಅವರಿಂದ ನಾವು ಸುಮ್ಮನೆ ನಾವು ಗುಲ್ಬರ್ಗ್ ಹೋದ್ರೆ ಒಂದು ಸಾರು ಫೋನ್ ಮಾಡಿದ್ರೆ ಒಂದು ಒಂದು ಕೆಲಸ ಆಯ್ತು. ಯಾಕಂದ್ರೆ ಎಲ್ಲರಿಂದನೂ ಆಗಕ್ಕಲ್ಲ ಅಂತ ಶಕ್ತಿ ವಿಜಯ್ ಕುಮಾರ್ ಸಾರ್ ಹತ್ರ ಇದೆ.
ಇದು ಸೂರ್ಯ ನ್ಯೂಸ್ ಕನ್ನಡ.